ಕಂಪ್ಲಿಗೆ ಭೇಟಿ ಕೊಟ್ಟ ಕೆಪಿಸಿಸಿ ಎಸ್ಸಿ ಘಟಕ ರಾಜ್ಯಾಧ್ಯಕ್ಷ ಧರ್ಮಸೇನ. ಕಂಪ್ಲಿಯಲ್ಲಿ ಎಸ್ಸಿ ಸಮುದಾಯದ ಕುಂದುಕೊರತೆ ವಿಚಾರ ಸಭೆ. ಎಸ್ಸಿಪಿ ಟಿಎಸ್ಪಿ ಹಣವನ್ನ ಬೇರೆ ಕೆಲಸಗಳಿಗೆ ಬಳಸಲಾಗ್ತಾ ಇದೆ ಎಂಬ ಪ್ರತಿಪಕ್ಷದ ದೂರಿನಲ್ಲಿ ಸತ್ಯವಿಲ್ಲ. ಕಾಂಗ್ರೆಸ್ ಸರ್ಕಾರ ಎಸ್ಸಿ ಸಮುದಾಯದ ಕಲ್ಯಾಣಕ್ಕೆ ಬದ್ಧ ಧರ್ಮಸೇನ. ಕಂಪ್ಲಿ ಶಾಸಕರ ಕಚೇರಿಯಲ್ಲಿ ಬುಧವಾರ ಎಸ್ಸಿ ಸಮುದಾಯದವರ ಕುಂದುಕೊರತೆ ಸೌಲಭ್ಯಗಳು ಹಾಗೂ ಪಕ್ಷ ಸಂಘಟನೆಯಲ್ಲಿ ಎಸ್ಸಿಗಳ ಪಾತ್ರ ಕುರಿತು ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಸಿ ಘಟಕದ ರಾಜ್ಯಾಧ್ಯಕ್ಷ ಧರ್ಮಸೇನ ಮಾತನಾಡಿ, ಎಸ್ಸಿಪಿ ಟಿಎಸ್ಪಿ ಹಣವನ್ನ ಬೇರೆ ಕೆಲಸಗಳಿಗೆ ಬಳಸಲಾಗ್ತಾ ಇದೆ ಎಂಬ ಪ್ರತಿಪಕ್ಷದ ದೂರಲ್ಲಿ ಸತ್ಯವಿಲ್ಲ. ಎಸ್ಸಿ ಸಮುದಾಯದ ಕಲ್ಯಾಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ನಿಗಾ ವಹಿಸಿದೆ. ಮುಂಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಆದ್ಯತೆ ಕೊಡಲಾಗುತ್ತೆ. ಕಾರ್ಯಕರ್ತರು ಸರ್ಕಾರದ ಸಾಧನೆಗಳನ್ನ ಮನೆ ಮನೆಗೆ ತಲುಪಿಸಬೇಕು ಎಂದಿದ್ದಾರೆ. ಶಾಸಕ ಜೆಎನ್ ಗಣೇಶ್ ಮಾತನಾಡಿ, ಗುತ್ತಿಗೆ ಆಧಾರಿತ ಹುದ್ದೆಗಳನ್ನು ಎಸ್ಸಿ ಸೇರಿ ಆರ್ಥಿಕವಾಗಿ ಹಿಂದುಳಿದವರಿಗೆ ನೀಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಪಕ್ಷದ ಬಲವರ್ಧನೆಯಲ್ಲಿ ಎಸ್ಸಿಗಳ ಪಾತ್ರ ಅತ್ಯಂತ ಮಹತ್ವದಾಗಿದೆ ಎಂದಿದ್ದಾರೆ. ಎಸ್ಸಿ ಘಟಕದ ಜಿಲ್ಲಾ ಅಧ್ಯಕ್ಷ ವೀರಾಂಜನೇಯಲು ಅವರು ಒಳ ಮೀಸಲಾತಿಯಿಂದ ಸಮುದಾಯಕ್ಕೆ ಬಹು ಅನುಕೂಲವಾಗುತ್ತೆ. ಇನ್ನಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಸರ್ಕಾರ ರೂಪಿಸಬೇಕು ಎಂದು ಒತ್ತಾಯಿಸಿದರು. ಸಭೆಯಲ್ಲಿ ಎಸ್ಸಿ ಬ್ಲಾಕ್ ಅಧ್ಯಕ್ಷ ಆರ್ಎಂ ರಾಮಯ್ಯ, ಕೆಪಿಸಿಸಿ ಉಪಾಧ್ಯಕ್ಷ ಖದಿರಾಯ ರಾಥೋಡ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಶ್ರೀನಿವಾಸ್ ರಾವ್, ಪುರಸಭೆ ಅಧ್ಯಕ್ಷ ಭಟ್ಟಪ್ರಸಾದ್ ಜೊತೆಗೆ ಹಬೀಬ್ ರೆಹಮಾನ್ ಹೊನ್ನೂರವಲಿ, ಸೈಯದ್ ಉಸ್ಮಾನ್, ಎಚ್ ಜಗದೀಶ್, ಎಚ್ ಜಡೆಪ್ಪ, ಮಲಿಯಪ್ಪ, ಶ್ರೀಗುರು ಸೇರಿ ಎಸ್ಸಿ ಘಟಕದ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು.
ಲಡ್ಡು.
3.5 ವರ್ಷಗಳು ನವೆಂಬರ್ ತಿಂಗಳಿಗೆ ಆಗ್ತದೆ, 2.5 ವರ್ಷಗಳು ಆಗ್ತಾಯಿದೆ. ಸೊ ಹಾಗಾಗಿ ನಮ್ಮಲ್ಲಿ ಸ್ವಲ್ಪ ನಿಗಮ ಮಂಡಳಿಗಳ ನಿರ್ದೇಶಕರುಗಳು, ಕಾರ್ಯಕರ್ತರು ಸ್ವಲ್ಪ ನಾವೇನು ಹಂಚಿಕೆ ಮಾಡಬೇಕಿತ್ತು ಅಧಿಕಾರನ, ಅದು ಸ್ವಲ್ಪ ತಡ ಆಯ್ತದು. ಸೊ ಹಾಗಾಗಿ ಅದನ್ನ ಎನಿ ಮೂಮೆಂಟ್ ಇದೆಲ್ಲ ರೆಡಿ ಇದೆ, ಈಗ ಪಟ್ಟಿಗಳು ಎಲ್ಲ ರೆಡಿ ಇದೆ. ಸೊ ನೀವೆಲ್ಲರೂ ಕೂಡ ಪ್ರವಾಸ ಮಾಡಿ ನಮ್ಮ ಕಾರ್ಯ ಪದಾಧಿಕಾರಿಗಳನ್ನ ಮಾತನಾಡಿಸಿ ಅವ್ರಿಗೆ ಆ ಕಡೆಯಿಂದ ಏನಿದೆ ಕೇಳಿ ಅಂತಕ್ಕಂಥದ್ದನ್ನು ನಮಗೆ ಸೂಚನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾನು ಇವತ್ತು ನಮ್ಮದು 9ನೇ ಜಿಲ್ಲೆ ಇದು. ನಾನು ಮೈಸೂರು, ತುಮಕೂರು ಇವೆಲ್ಲ ಮಾಡಿ ಇವತ್ತು ಇಲ್ಲಿ ಬಂದಿದ್ದೀನಿ ಸರ್. ಮತ್ತು 40 ಜಿಲ್ಲೆಗೂ ನಾನು ಭೇಟಿ ಕೊಡಬೇಕು ಅಂಥೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಎಲ್ಲ ಕಡೆಯೂ ನಮ್ಮದು ಬೀದರಿಂದ ಚಾಮರಾಜನಗರದವರೆಗೂ ಕೂಡ ಒಂದೇ ಥರ ನಮ್ಮ SC department ಸಂಘಟನೆ ಮಾಡಿದ್ದೀವಿ. ರಾಜ್ಯದಲ್ಲಿ 40 ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳಿದ್ದಾವೆ ಮತ್ತು 381 ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ ಮತ್ತು ಟೌನ್ ಸಮಿತಿಗಳಿದೆ. ಎಲ್ಲನೂ ಕೂಡ 395 ಬ್ಲಾಕ್ ಅಧ್ಯಕ್ಷಗಳು ನೇಮಕ ಮಾಡಿದ್ದೀವಿ. ನನಗೆ ಇರೋ ಮಾಹಿತಿ ಪ್ರಕಾರ ಇವತ್ತೊಂದು 25,000 ಜನ ನಮ್ಮ SC ಡಿಪಾರ್ಟ್ಮೆಂಟ್ನ ಪದಾಧಿಕಾರಿಗಳೇ ಇದ್ದಾರೆ ಸರ್. ಸೊ ಅದನ್ನು ನಾವು ಕೂಡ ಎಲ್ಲರನ್ನೂ ಕೂಡ ಮಾತನಾಡ್ಸ್ತಕ್ಕಂಥದ್ದು ಮತ್ತು ಅವ್ರಿಗೇನಾದರೂ ಅಸಮಾಧಾನ ಇದೆಯಾ ಅಥವಾ ಅವ್ರಿಗೇನಾದರೂ ನೋವುಗಳಿದೆಯಾ, ಯಾಕೆಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬೆನೇ ಪರಿಶಿಷ್ಟ ಜಾತಿಯ ಮತಗಳು. ಸೊ ನಮಗೆ ಏನು ಅವರು ಸಜೆಷನ್ಸ್ ಕೊಟ್ಟರು, ನಾನು ಇವತ್ತು ಸಭೆ ಮಾಡ್ತಾಯಿಲ್ಲ, ಎಲ್ಲರನ್ನೂ ರೌಂಡು ಕೂರಿಸ್ಕೊಂಡು ಫಸ್ಟು ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟು ನಮ್ಗೆ ಏನಾಗಬೇಕು ಏನು ಅಂತ ಹೇಳಿ ಎಲ್ಲ ಮಾಡ್ತಾಯಿದ್ದೀವಿ. ಈ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ ಸರ್.
ಸರ್, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರ ಬರಲಿಕ್ಕೆ ಪಂಚ ಗ್ಯಾರಂಟಿಗಳು ಎಷ್ಟು ಮುಖ್ಯನೋ ಅಷ್ಟೇ ಈ SC ಪರ್ಯಾಯ ಉದಾಹರಣೆ ಎದ್ದೇಳು ಕರ್ನಾಟಕ ಉದಾಹರಣೆ ಅಂಥ ಸಂಸ್ಥೆಗಳು ಸಾಕಷ್ಟು ಕೆಲಸ ಮಾಡಿದರು. ಅವ್ರ ಬೇಡಿಕೆ ಮುಖ್ಯವಾದದ್ದು ಏನಂದರೆ ಭೂಮಿ, ಬಗರ್ ಹುಕುಂ ಬೇಡಿಕೆ ಇದೆ, ಅದು ಸಹ ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ. ಯಾಕಂದರೆ ಆದರೆ ಈ ಗೌರ್ಮೆಂಟ್ನಲ್ಲಿ ಆಗಬೇಕು, ಮುಂದಿನ ಗೌರ್ಮೆಂಟ್ನಲ್ಲಿ ಆಗೋದು ಕಷ್ಟ. ಯಾಕಂದರೆ ಅವ್ರ ಪರಿಶಿಷ್ಟರ ಬಗ್ಗೆ ಒಲವು ಕಡಿಮೆ ಇರ್ಬೋದೇನೋ. ಈಗ ನೀವು ಯಾವ ರೀತಿ ಇದನ್ನು ನಿಭಾಯಿಸ್ತೀರಿ?
ಸರ್, ಈಗ ಈ ಬಗರ್ ಹುಕುಂ ಅಂತ ತಾವೇನು ಹೇಳ್ತೀರಿ, ಎಲ್ಲ ಜಿಲ್ಲೆಗಳಲ್ಲೂ ಒಂದೇ ವಾತಾವರಣ ಇಲ್ಲ ನನಗೆ ಗೊತ್ತಿರುವ ಹಾಗೆ.
ಮಲೆನಾಡಿನಲ್ಲಿ ಬೇರೆ ಥರ ಇದೆ, ಉತ್ತರ ಕರ್ನಾಟಕದಲ್ಲಿ ಬೇರೆ ಥರ ಇದೆ.
ಹೌದು ಹೌದು. ಆಮೇಲೆ ಈಗ ತಮಗೆ ಗೊತ್ತಿರುವ ಹಾಗೆ ತಾವು ಲ್ಯಾಂಡ್ ಬಗ್ಗೆ ತಾವು ಏನು ಕೇಳ್ತಾ ಇದ್ದೀರಿ, BJPಯವರು ಸೀಲಿಂಗ್ ಏನಿತ್ತು, ಲ್ಯಾಂಡ್ ಸೀಲಿಂಗ್ ಇತ್ತು, ಅದನ್ನು ತೆಗೆದೇ ಬಿಟ್ಟರು ಅವರು. ಯಾರು ಏನು ಬೇಕಾದ್ರೂ ಮಾಡ್ಬೋದು ಅಂತ. ನಮ್ಮಲ್ಲಿ ಕಾಂಗ್ರೆಸ್ ಏನಿತ್ತು, ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿಗೆ ಜಮೀನು, ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ಇದಿರೋದ್ರಿಂದ ಕಡಿಮೆ ಜಮೀನುಗಳು ಅನ್ನೋದಕ್ಕೆ ಲ್ಯಾಂಡ್ ಸೀಲಿಂಗ್ ಆ್ಯಕ್ಟನ್ನು ನಾವು ಮಾಡ್ಕೊಂಡಿದ್ವಿ. ಆದರೆ ಇದನ್ನು ಇವರು ಏಕಾಏಕಿ ಅದನ್ನು ಈಕ್ವಲ್ ಇದನ್ನು ಮಾಡಿಬಿಟ್ರು. ಮತ್ತು ಭಾಳ ಪ್ರಮುಖವಾಗಿ ನಮ್ಮದೇನಂದ್ರೆ ಸರ್, ನಮ್ಮ ಸರ್ಕಾರದಲ್ಲಿ PTCL ಆ್ಯಕ್ಟನ್ನು ಇಂಪ್ಲಿಮೆಂಟೇಷನ್ ಮಾಡ್ತಾಯಿದ್ದೀವಿ. ನನಗೆ ಮಾಹಿತಿ ಇರೋ ಪ್ರಕಾರ 20 ಲಕ್ಷ ಹೆಕ್ಟೇರು ಭೂಮಿ ಮತ್ತೆ ಏನು ಹೇಳ್ತಾ ಇದ್ರೆ ಅಲ್ಲಿ ಹೋಗ್ತಾ ಇದೆ, ಯಾರಿಗೆ ಮೂಲ ಸೇರಬೇಕು ಅವ್ರಿಗೆ ಸೇರ್ತಾ ಇದೆ. ಈ ಲ್ಯಾಂಡ್ ಇದೊಂದು ಹೇಳಿದ್ರಲ್ಲ, ನಾನು SC ST ಸದನ ಸಮಿತಿಯಲ್ಲಿ 8.5 ವರ್ಷ ಕೆಲಸ ಮಾಡಿದೆ ಸರ್. BJPಯವ್ರು ಏನು ಮಾಡಿದ್ರು, ನಾವು ಲ್ಯಾಂಡ್ಗೆ ಒತ್ತನ್ನು ಕೊಡ್ತೀವಿ ಅಂತ ಹೇಳಿಬಿಟ್ಟು ಅವ್ರೇನು ಮಾಡಿಬಿಟ್ರು ಸರ್, ಅಲ್ಲಿ ಈ ನಿಗಮಗಳ ಮುಖಾಂತರ ಜನರಿಗೆ ಭೂಮಿಯನ್ನು ಹಂಚಿಕೆ ಮಾಡ್ತೀವಿ ಅಂತೇಳಿ ಮಾಡಿದ್ರು. ನಾನು ಅವತ್ತು ಕೂಡ ಹೇಳಿದೆ, ಒಬ್ಬ ಸದಸ್ಯನಾಗಿ ನಾನು ಹೇಳಿದೆ, ಇದನ್ನು ಮಾಡೋಕ್ಕೆ ಹೋಗಬೇಡಿ, ಇವತ್ತು ಅಷ್ಟು ಸುಲಭ ಇಲ್ಲ. ಏನಾಗ್ತದೆ ನಮಗೆ, ಕೊಂಡ್ಕೊಳ್ಳೋನ್ಗೂ ದಾಖಲಾತಿಗಳು ಇರೋದಿಲ್ಲ, ಅಥವಾ ಹಣ ಇರೋದಿಲ್ಲ, ಒಗ್ಗಟ್ಟಿರೋದಿಲ್ಲ, ಕೊಡೋನ್ಗೂ ಕೂಡ ಇದಿರಲ್ಲ ಅಂತೇಳಿ ನಾನು ಭಾಳ ಬೇಡ ಇದು, ಬೇರೆ ಬೇರೆ ವಿದ್ಯಾಭ್ಯಾಸಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡೋಣ, ಭಾಳಷ್ಟು ಜನಕ್ಕೆ ವಿದ್ಯೆ ಬೇಕಾಗ್ತದೆ, ಲ್ಯಾಂಡ್ ಬೇಕು. ಈಗ ವಿದ್ಯೆ ಬಂದರೆ ಅವನು ಆಟೋಮೆಟಿಕ್ಕಾಗಿ ಲ್ಯಾಂಡ್ ತಗೊಂಡೇ ತಗೊಳ್ತಾನೆ. ಇವತ್ತು ನಮ್ಮ ತಂದೆಯವರು ಒಂದು 20 ಎಕರೆ ಜಮೀನು ಇಟ್ಟಿದ್ರು ಎಲ್ಲ ಒಟ್ಟು, ಅಥವಾ ಸರ್ಕಾರದಿಂದ ಕೊಡೋದು ನಮ್ಮ ತಗೊಂಡಿದ್ದು. ಎಲ್ಲಿ ಯಾಕೆ ತಗೊಂಡ್ವಿ? ಆ ವಿದ್ಯಾಭ್ಯಾಸ ಇರೋದಕ್ಕೆ ನಾವು ತಗೊಂಡ್ವಿ. ವಿದ್ಯಾಭ್ಯಾಸ ಇಲ್ಲದೆ ಇರೋದ್ರಿಂದ ನಮ್ಮ ತಂದೆಯವರು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಎನ್ ರಾಚೆ ಅಂತೇಳಿ 2 ಸರಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ ಹಂಚಿದಂಥ ಭೂಮಿಗಳು ದಲಿತರ ಹತ್ರ ಇಲ್ಲ. ಇದು ನನಗೆ ಸ್ವಲ್ಪ ಮನವರಿಕೆ ಆಗಿತ್ತು. ನಾವು ಹೆಚ್ಚಿನ ಒತ್ತನ್ನು ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಅಂದ್ವಿ, ಬಟ್ ಅಲ್ಲಿ ಕೊಟ್ಟರು. ಅದಕ್ಕೆ ನೀವು ಜಮೀನು ನೋಡಿ ಸರ್, ಈ BJP ಅವ್ರದ್ದು ಏನು ಗೊತ್ತಾ, ಅಭಿವೃದ್ಧಿ ಇಂಥವೆಲ್ಲ ಹೇಳ್ತಾರಲ್ಲ, ಅಲ್ಲಿ ದುಡ್ಡು ಟ್ರಾನ್ಸಾಕ್ಷನ್ ಆದರೆ ದುಡ್ಡು ಅಲ್ಲಿ ಕಮಿಷನ್ಗಳು ಬರುತ್ತೆ ಅಂತ ಇಂಥ ಕಾರ್ಯಕ್ರಮಗಳು ಹಾಕೊಂಡು ಹೋಗ್ತಾರೆ. ಈಗ ಹೇಳಿ ಸರ್, ನಾವು 1 ಲಕ್ಷ 8 ಕೋಟಿ ಜನರಿಗೆ ನಾವು ಏನು ಗ್ಯಾರಂಟಿ ಮುಖಾಂತರ ತಲುಪಿಸ್ತಾ ಇದ್ದೀವಿ. ಅಲ್ಲಿ ಯಾರಾದರೂ 1 ರೂಪಾಯಿ ನಾವು ಇದನ್ನು ಲಂಚ ಏನಾರು ಮಾಡೋಕ್ಕೆ ಸಾಧ್ಯ ಇದೆಯಾ ಸರ್? ಎಲ್ಲನೂ ಕೂಡ ಪ್ರಾಮಾಣಿಕವಾಗಿ ಅವ್ರು ನೇರವಾಗಿ ಅವ್ರ ಅಕೌಂಟ್ಗೆ ಹೋಗೋ ಥರ, ಅವ್ರ ಇದಕ್ಕೆ ಹೋಗೋ ಥರ ಕಾಂಗ್ರೆಸ್ ಪಕ್ಷ ಮಾಡ್ತಾಯಿದೆ. ಇದನ್ನು ನಾನು ನಮ್ಮ ಡಿಪಾರ್ಟ್ಮೆಂಟಿನ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳ ಮುಖಾಂತರ ಕಾಂಗ್ರೆಸ್ಸಿನ ಕಾನ್ಸೆಪ್ಟ್ ಏನು, ನಾವು ಏನು ಮಾಡ್ತಾಯಿದ್ದೀವಿ ಇವತ್ತು, ಅದನ್ನು ಮಧ್ಯದಲ್ಲಿ ಈಗ 2.5 ವರ್ಷ ಆಗ್ತಾಯಿದೆ. ಈಗ ನಾವು ಅದನ್ನು ಪರಿಶೀಲನೆ ಮಾಡೋದಕ್ಕೆ ಅಂತಲೇ ನಾವು ಪ್ರವಾಸಗಳನ್ನ ಮಾಡ್ತಾಯಿದ್ದೀವಿ ಸರ್.
ಸರ್, ಅಲೆಮಾರಿಗಳ ಬೇಡಿಕೆ ಕೂಡ ಇದೆ ಸರ್, ಮೀಸಲಾತಿ, ಒಳ ಮೀಸಲಾತಿ ಕೇಳ್ತಾ ಇದ್ದಾರೆ.
ಆಮೇಲೆ
ಅವ್ರಿಗೆ ಏನಾಗ್ಬೋದು ಸರ್? ಏನಾದರೂ
ಸರ್, ಈಗ ಸರ್ಕಾರ ಆಲ್ರೆಡಿ 1% ಕೊಡ್ತೀವಿ ಅಂತೇಳಿ ಬದ್ಧತೆಯನ್ನು ತೋರಿಸಿದ್ದಾರೆ. ಅದರಲ್ಲಿ ನಮ್ಮ ಸರ್ಕಾರದಲ್ಲಿ ಏನಂದರೆ ಸರ್, ಈಗ ನಮ್ಮ ತಂದೆಯವರು ಎನ್ ರಾಚಯ್ಯ ಅಂತೇಳಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದಾಗ CRSL ತಂದಿದ್ದೆ ನಮ್ಮ ತಂದೆಯವರು ನಿಮ್ಮ ಬೆಂಗಳೂರು ಮಹಾರಾಣೀಸ್ ಕಾಲೇಜಿನಲ್ಲಿ. ಅವತ್ತೇ I thought ಕೋದಂಡರಾಮಯ್ಯನವರು SP. ಏನೇ ಅಲೆಮಾರಿಗಳಿದಾರಲ್ಲ ಅವತ್ತಿನ ಇದ್ರ ಎಲ್ಲ ವರ್ಗದಲ್ಲೂ ಅಲೆಮಾರಿಗಳಿದ್ದರು. ಎಲ್ಲರನ್ನೂ ಕೂಡ ಅವ್ರನ್ನ ಪೊಲೀಸ್ ವ್ಯಾನಲ್ಲಿ ಕೋದಂಡರಾಮಯ್ಯನವರು ಪೊಲೀಸ್ ವ್ಯಾನ್ ಹೋಗಿ ಹಿಡ್ಕೊಂಬಂದು ಅವ್ರಿಗೆ 2-2 ಎಕರೆ, 3-3 ಎಕರೆ, 5-5 ಎಕರೆ ಜಮೀನು ಕೊಡೋದು, ಅವ್ರಿಗೆ ಸೈಟ್ ಕೊಡೋದು, ಮನೆ ಕಟ್ಕೊಡೋದು ಅಂಥದ್ದೆಲ್ಲ ಮಾಡಿದ್ದಾರೆ. ಈಗಿನ ಪರಿಸ್ಥಿತಿನಲ್ಲಿ ಅವತ್ತಿನ ಈಗ 50 ವರ್ಷದಲ್ಲಿದ್ದಷ್ಟು ಅಲೆಮಾರಿಗಳು ಇಲ್ಲ. ಬಟ್ ಅವತ್ತು ಆ್ಯನ್ಸಿಸ್ಟರ್ಸ್ ಅಲೆಮಾರಿಗಳಾಗಿದ್ದರು ಅನ್ನೋದ್ರ ಮೇಲೆ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ. ಅದನ್ನು ಸಿದ್ದರಾಮಯ್ಯ ಸಾಹೇಬರು ಮನವರಿಕೆ ಮಾಡ್ಕೊಡೋಕೆ ಹೋದ್ರು, ಇವ್ರು ಕೇಳಲಿಲ್ಲ. ಬಟ್ ಈಗ ಸಪ್ರೇಟಾಗಿ 1% ಕೊಡಬೇಕು ಅಂತೇಳಿ ನಮ್ಮ ಪಕ್ಷದ ಶಾಸಕರುಗಳು, ಮಂತ್ರಿಗಳು ಇವರೆಲ್ಲವೂ ಮಾಡಿದ್ದಾರೆ. ಅದು ಸಿದ್ದರಾಮಯ್ಯ ಸಾಹೇಬರು ಸೂಕ್ತ ನಿರ್ಧಾರ ಮಾಡ್ತಾರೆ.
1%.
ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ರಿ. ಯಾಕಂದರೆ ವೀರಪ್ಪ ಸುಮಾರು 20-30 ವರ್ಷದಿಂದ ಪಾರ್ಟಿ ದುಡ್ದಂಥವ್ರು, ಅವ್ರಿಗೇನೋ ಅದು ಉದ್ಯೋಗದಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ಏನೋ ಒಂದು ಕೆಲಸ ತಗೊಂತಾರೆ ಅಂತ ನೀವು ತಾರೆ ಅಂತ ನಾನು ಅನೇಕ ಬಾರಿ ಸಚಿವರಿಗೆ ಮನವಿ ಮಾಡಿದ್ದೆ. ಅದೇ ರೀತಿ ಇನ್ನೊಬ್ಬ ಚೇತನ್ ಅಂತ ನಮ್ಮ ಹುಡುಗ ಯಾವ ಮೆಟೀರಿಯಲ್, ಅವನು ಈ ಪಶು ಇಲಾಖೆಯಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂತಾರ, ಅದಾದಮೇಲೆ ಆಸ್ಪತ್ರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂತಾರ. ಅನೇಕ ಬಾರಿ ನಾನು ಭಾಳಷ್ಟು ಮನವಿ ಮಾಡಿದ್ದೆ. ಮನವಿ ಮಾಡಿದ ಮೇಲೆ ಒಂದು ಸ್ವಲ್ಪ ಇಂಥವ್ರಿಗೆಲ್ಲ ನಾವು ಪುಷ್ ಮಾಡಿದ್ರೆ ಅವ್ರು ಆರ್ಥಿಕವಾಗಿ ಕೂಡ ಮುಂದೆ ಬರ್ತಾರೆ. ಅದಾದಮೇಲೆ ಇಂಥವ್ರ ಕಾರ್ಯಕರ್ತರು ಒಂದು ಭಾಳ ಸಪೋರ್ಟಿಂಗ್. ಇವಾಗ ರಾಜ್ಯ ಮಟ್ಟದಾಗ ಅವ್ರವ್ರ ಅನುಭವಕ್ಕೆ ತಕ್ಕಂಗೆ ಅವರವರೇ ಆಯ್ಕೆ ಮಾಡ್ಕೊಂಡ್ಬಿಟ್ರೆ, ಇಲ್ಲಿ ಸ್ಥಳೀಯ MLA, ನಾನು MLA ದುಡ್ದೀನಿ, ನನಗೇನು ಮಾಡಿಕೊಟ್ರೆ ಅನ್ನೋದು ಭಾಳಷ್ಟು ಇದು. ಅದಾದಮೇಲೆ ಅನೇಕ ಜನ ಇವಾಗ ಮೊರಾರ್ಜಿ ಏಕಲವ್ಯ ಇವೆಲ್ಲ ಅಂತಂದು ಹೇಳಿದ್ರು. KKRDB ತಾವೇನು ಹೇಳಿದ್ರಿ, KKRDB ಇದರಿಂದ ನಮಗೆ ನಮ್ಮ ಕಂಪ್ನಿ ಮತ್ತು ಕುರುಗೋಡು ಮುಂದುವರೆದ ತಾಲೂಕಲ್ಲಿ ಹೋಯ್ತು, ಭಾಳಷ್ಟು ಅನುದಾನ ಕಡಿಮೆ, 2-3 ಕೋಟಿ ಅನುದಾನ ಬರ್ತಿತ್ತು. ಅದನ್ನು ನಾವು ಡೆವಲಪ್ಮೆಂಟ್ ಮಾಡೋದು ಭಾಳಷ್ಟು ಕಮ್ಮಿ. ಅದಾದಮೇಲೆ ಮುಖ್ಯಮಂತ್ರಿ ಗಮನ ಕೂಡ ನಾವು ತಗೊಂಬಂದಿದ್ವಿ. ಅದಾದಮೇಲೆ ತಗೊಂಬಂದ್ಮೇಲೆ ಇವಾಗ ಮತ್ತೆ ಒಂದು ಹೊಸ ಕಮಿಟಿ ರಚನೆ ಮಾಡಿ ಇವಾಗ ಪ್ರಾರಂಭ ಮಾಡಿ ಯಾವ ಹಿಂದುಳಿದ ತಾಲೂಕುಗಳಿದಾವೋ ಅಲ್ಲಿ ವ್ಯವಸ್ಥೆ ಮಾಡ್ತೀವಿ ಅಂತ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಹೇಳೋದಿಷ್ಟೇ, ಇವತ್ತು ಸಮಾಜ, ಈ ಸಮಾಜ ಎಸ್ಪೆಷಲಿ ನಮಗೆ ಇವತ್ತಲ್ಲ, ನಮ್ಮ ಅಜ್ಜಿ ತಾತನ ಕಾಲದಿಂದಲೇ ಕೇಳ್ಕೊಂತ ಬರ್ತಿದ್ರು. ಅಂದರೆ ಹಸ್ತು ಕೋಟ ಹಾಕಿದ್ರೆ ಒಂದು ತುತ್ತ ಕೈ ಬಂದರೆ ಒಂದು ತುತ್ತ ಅನ್ನ ಸಿಗಲ್ಲ ಅಂತಂದು ಹೇಳ್ಕೊಂತ ಬರ್ತಿದ್ರು.
ಅವತ್ತಿನ ಇವತ್ತಿನ ಮಟ್ಟ ಕೂಡ ಇವತ್ತಿನ ಕಾಂಗ್ರೆಸ್ ಪಕ್ಷದ ಜೊತೆಗೆ ಏನು ಈ ಸಮಾಜದ ಮಕ್ಕಳು ಉಳ್ಕೊಂಡಿರೋದ್ರಿಂದ ಇವತ್ತೇನು ಇಡೀ ರಾಜ್ಯದಲ್ಲಿ ಕಾಂಟ್ರಾಕ್ಟ್ ಬೇಸ್ ಅಂದರೆ ಕಾರ್ಮಿಕ ಇಲಾಖೆ ಬರ್ತೈತಿ, ಹಾಸ್ಪಿಟ್ಲ್ ಬರ್ತೈತಿ, ಪಶು ಇಲಾಖೆ ಬರ್ತೈತಿ, ಅನೇಕ ಕಡೆಗಳಲ್ಲಿ. ಅದು ನನ್ನ ತಾಲೂಕಿನ ಮಕ್ಕಳಿಗೆ ಒಂದೇ ಆಗೋದಂತ ಮುಖ್ಯ ಅಲ್ಲ, ಇದು ಇಡೀ ರಾಜ್ಯದಾಗ ಇಂಥ ಇದರಲ್ಲಿ ಕಾಂಟ್ರಾಕ್ಟ್ ಬೇಸ್ನಾಗ ಅನೇಕ ಉದ್ಯೋಗಗಳು ಸೃಷ್ಟಿ ಮಾಡ್ಕೋಬೋದು ನಾವು. KMF ಅನೇಕ ಅನೇಕ ಇದರಲ್ಲಿ ಅಂತಲ್ಲಿ ಈ ಸಮಾಜಕ್ಕೆ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಒಂದು ಸ್ವಲ್ಪ ಮುಂದೆ ಬಂದರೆ ಈ ಜನಗಳಿಗೆ ಅನುಕೂಲ ಆಗ್ತೈತಿ. ಆ ಮನೆಗಳು ಕೆಲವೊಂದು ಇಡೀ ಊರ ಬದಲಾವಣೆ ಆಗ್ತೈತೆ ಅಂತ ಹೇಳಲ್ಲ, ಕೆಲವಷ್ಟು ಮಂದಿಗೆ ಒಂದು ಸ್ವಲ್ಪ ಭಾಳಷ್ಟು ಸಹಾಯ ಆಗ್ತೈತಿ. ಇದರಲ್ಲಿ ಅವ್ರಿಗೆ ಹೆಚ್ಚು ಒತ್ತು ಕೊಟ್ಟು ಇದು ಮಾಡಬೇಕು. ಅದಾದಮೇಲೆ ಇವತ್ತೇನು ಭಾಳಷ್ಟು ಜನ ಲೋನ್ ಬಗ್ಗೆ ಹೇಳಿದರು. ನನ್ನ ಹತ್ರ ದಿನ ಅದು ಎಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಅಂದರೆ ನಾನು ಬೆಳಗ್ಗೆ ಒಂದು 300 ಜನ ಅಟೆಂಡ್ ಮಾಡಿರ್ತೀನಿ. 300 ಜನದಾಗ ಅದ್ರಾಗ ಮಿನಿಮಮ್ ಒಂದು 50-60 ಜನ ಗುಂಪು ಗುಂಪಾಗಿ ನಾವೆಲ್ಲ ಮತ್ತೆ ಏನು ಬೇರೆ ಅದರ್ ಕ್ಯಾಸ್ಟ್ ಜಾಸ್ತಿ ಬರೋಲ್ಲ, ಏನು ಅಪ್ಪರ್ ಕ್ಯಾಸ್ಟ್ಗಳು ಜಾಸ್ತಿ ಬರೋಲ್ಲ. ನಮ್ಮ SC ಮತ್ತು ST ಎರಡು ನಮ್ಗೆ ಲೋನ್ಗಳು ಬೇಕಂತ ಶ್ರೀಶಕ್ತಿ ಗುಂಪು ಇರಲಿ, ಗಂಗಾ ಕಲ್ಯಾಣ ಇರಲಿ, ಅದೇ ರೀತಿ ಈ ಲೋನ್ಸ್ ಇರಲಿ, ಭಾಳಷ್ಟು ರಿಕ್ವೈರ್ಮೆಂಟ್ ಐತೆ. ನಾವು ಅನೇಕ ಬಾರಿ CLP ಕೂಡ ಭಾಳಷ್ಟು ಚರ್ಚೆ ಮಾಡಿದ್ವಿ ಇದ್ರ ಬಗ್ಗೆ. ಯಾಕಂದ್ರೆ ಇರೋದು 1 ಎಕರೆ 1.5 ಎಕರೆ ಇರ್ತೈತಿ. ಕೊನೆಯ ಯಾರು ಇವತ್ತೇನು SC ST ಭೂಮಿಗಳು ಅಂದರೆ ಮೇನ್ ರೋಡ್ನಾಗ ಯಾರು ಇರಲ್ಲ. ಮೇನ್ ರೋಡಿಂದ 20 ಕಿಲೋಮೀಟರ್ ಆದಮೇಲೆ ಭೂಮಿಗಳು ಬರೋದು. ಯಾಕಂದ್ರೆ ಅದು ಕೂಡ ಇಂದಿರಾಮ್ ಕೊಟ್ಟಿದ್ದು, ಅವು ಕೂಡ ಬೇರೆ ನಾವು ಸ್ವಂತ ದುಡ್ಡಿಂದ ತಾಳೋದು ಭಾಳ ಕಮ್ಮಿ. ಹಾಗಾಗಿ ಇಂದಿರಮ್ಮ ಕೊಟ್ಟಿದ್ದ ಭೂಮಿಗೆ ಇವತ್ತೇನು ಒಂದು ಗಂಗಾ ಕಲ್ಯಾಣ ಹಾಕ್ಯಬೇಕಂದ್ರೆ ನಮಗೆ ಬರೋದು ಒಂದು 10 ಇರ್ತಾವ, ಅರ್ಜಿ 1,000 ಇರ್ತವೆ. 990 ಜನಕ್ಕೆ ನಾವು ಅನ್ಯಾಯ ಮಾಡಿ 10 ಜನಕ್ಕೆ ನ್ಯಾಯ ಕೊಟ್ಟರೆ ಭಾಳಷ್ಟು ತೊಂದರೆ ಆಗ್ತೈತಿ. ಅದೇ ರೀತಿ ಲೋನ್ಸ್ ಇವನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿ ಮತ್ತು ಸರ್ಕಾರ ಗಮನಕ್ಕೆ ತಾವೆಲ್ಲ ಕೇಂದ್ರಕ್ಕೆ ತಾವೆಲ್ಲ ಇವನ್ನೆಲ್ಲ ಮನವರಿಕೆ ಮಾಡಿಕೊಡೋಂಥ ರೀತಿಯಲ್ಲಿ ತಾವೆಲ್ಲ ಕೆಲಸ ಮಾಡಬೇಕಾಗ್ತೈತಿ. ಹಾಗಾಗಿ ಇವತ್ತು ನಾನೇನು MLA ಆಗಿನಂದರೆ ಇವತ್ತು BJP ನಡುಕ ಉಂಟಾಗೋದಿಲ್ಲ ಅಂದರೆ ಎಲ್ಲಿ SC KTಗಳು ಬರ್ತಾವ, ಇವಾಗ ಅಪೋಸಿಷನ್ ಕೂಡ ಹೇಳ್ತಾರೆ, ಅವ್ರಿಗೆ 100 ಓಟ್ ಬಿದ್ದರೆ ನಮ್ಗೆ 900 ಓಟ್ ಬಿದ್ದಿರ್ತಾವೆ. ಅಂದರೆ ಇದೇ ನಮ್ಗೊಂದು ಶಕ್ತಿ. ಈ ಶಕ್ತಿನ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪುಷ್ ಮಾಡಿಲ್ಲ ಅಂದ್ರೆ ಮುಂದೆ ಬರೋಂಥ ದಿನಗಳಲ್ಲಿ ಈಗಾಗಲೇ ಭಾಳಷ್ಟು ಬದಲಾವಣೆಗಳಾಗ್ಯಾವ. ಅಂದರೆ ಕೆಲವೊಂದು ಹಿಂದಿರೋಂಥ ಪರಿಸ್ಥಿತಿ ಇವತ್ತು ಸ್ವಲ್ಪ ಅಂದರೆ ಒಂದು 10-20% ಕಮ್ಮಿ ಆಗ್ತಂತ ಬರಕತ್ತೈತಿ. ಹಾಗಾಗಿ ಇದು ಒಂಥರ ಕಾಂಗ್ರೆಸ್ ಭದ್ರ ವೋಟ್ಸ್ಗಳ ಇಂಥವನ್ನ ನಾವು ಎಲ್ಲ ರೀತಿಯಿಂದ ಸರ್ಕಾರ ಏನಿರ್ತದೆ ಗುರುತಿಸಿ ನಾವು ಮುಂದ್ಕೊಳ್ಳೋದ್ರಿಂದ ನಮಗೆ ಇದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಆಗ್ತೈತಿ. ಯಾಕಂದರೆ ಇಡೀ ದೇಶದಲ್ಲಿ ಕೇವಲ 3 ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷ ಉಳಿದೈತಿ. ಇನ್ನು ಇಡೀ ರಾಜ್ಯದಲ್ಲಿ ಇವತ್ತೇನು ರಾಹುಲ್ ಗಾಂಧೀಜಿಯವರ ಏನು ಒಳ್ಳೆಯ ರೀತಿ ಒಂದು ಒಳ್ಳೆ ಮೂಮೆಂಟ್ ಐತಿ. ಮುಂದಿನ ಸತಿ 100% ನನಗೆ ಸಂಪೂರ್ಣವಾಗಿ ನಂಬಿಕೆ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತೈತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂದ್ರೆ ಇವತ್ತೆಲ್ಲ ನಮ್ಮ ಸಮಾಜದ ಅಂದರೆ ಎಸ್ಪೆಷಲಿ ಈ ಸಮಾಜದ ವ್ಯಕ್ತಿಗಳನ್ನ ಬಲಿಷ್ಠವಾಗಿ ತರಬೇಕಂತಂದು ನಾನು ಸರ್ಕಾರದಿಂದ ಮನವಿ ಮಾಡ್ತೀನಿ. ಅದಾದಮೇಲೆ ಭಾಳಷ್ಟು ಕೆಲವೊಂದು ಇನ್ನೂ ಭಾಳಷ್ಟು ನೋವಿದೆ. ಯಾಕಂದರೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಅನೇಕ ರಮ್ಯಾದ ಉದಾಹರಣೆ ಹೇಳಿದ್ವಿ, 36ರಿಂದ 38 ಮನೆ ಇನ್ನು ಚಪ್ಪರ ಮನೆಗಳು ಇದಾವ ಅಂತಂದು. ಇನ್ನು ಅನೇಕ ಇನ್ನೂ ಬದಲಾವಣೆ ಆಗಿಲ್ಲ ಈ ಸಮಾಜ. ಈ ಸಮಾಜ ಬದಲಾವಣೆ ಆಗ್ಬೇಕಂದ್ರೆ ನಾವೆಲ್ಲ ರೀತಿ ಶಕ್ತಿ ತುಂಬುವಂಥ ಕೆಲಸ ನಾವು ಮಾಡ್ಬೇಕಾಗ್ತೈತಿ. ಹಂಗಾಗಿ ಇವತ್ತು ಜಿಲ್ಲಾಧ್ಯಕ್ಷರು ಭಾಳ ಸಂಘಟನೆ ಮಾಡ್ಬೇಕಿನ್ನ ಮುಂದೆ. ಯಾಕಂದರೆ ಬಲಿಷ್ಠವಾಗಿ ಪಾರ್ಟಿ ಕಟ್ಬೇಕಂದ್ರೆ ಎಲ್ಲರೂ ಯಾರಾದ್ರೂ ಶಾಸಕರು ಒಬ್ಬರೇ ಮಾಡಿದ್ರೆ ಇದನ್ನ ಸಂಘಟನೆ ಮಾಡೋಕ್ಕಾಗಲ್ಲ. ಹಂಗಾಗಿ ಇವತ್ತು BJP ಅವರು ಅವ್ರು ಮಾಡಿದಂಥ ಕಾರ್ಯಕ್ರಮಗಳು ಪ್ರತಿ ಮನೆ ಮನೆಗೆ ರೀಚ್ ಮನೆ ಮನೆಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ನಮ್ಮವ್ರೇನಂದರೆ ಚುನಾವಣೆ ಬಂದಾಗ ಒಂದು ಸ್ವಲ್ಪ ನಾವು ಸ್ಟ್ರಾಂಗ್ ಆಗ್ತೀವಿ. ಆದರೆ ಚುನಾವಣೆ ಬರ್ಲಿಕ್ಕಿಂತ ಮುಂಚೆಗೆ ನಮ್ಮ ಸರ್ಕಾರ ಏನು ಮಾಡಿದೆ ಇವತ್ತು 2000 ರೂಪಾಯಿ ಆಗಲಿ, ವಿದ್ಯುತ್ ಆಗಲಿ, ಅದೇ ರೀತಿ ಬಸ್ ಫ್ರೀ, ಇಂಥವೆಲ್ಲ ಕಾರ್ಯಕ್ರಮಗಳನ್ನ ಆಲ್ಮೋಸ್ಟ್ ಎಲ್ಲ ಕಡೆ ಪಬ್ಲಿಸಿಟಿ ಇದೆ. ಇನ್ನು ಪಕ್ಷದ ಬಗ್ಗೆ ನಾವಾಗಿ ಇನ್ನೂ ಹೆಚ್ಚೆಚ್ಚು ಹೇಳ್ಕೊಳ್ಳೋದ್ರಿಂದ ಪಕ್ಷ ಕೂಡ ಸಂಘಟನೆ ಆಗ್ತೈತಿ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಅಭಿಪ್ರಾಯಗಳು ಏನು ಈ ಕಾಂಟ್ರಾಕ್ಟ್ ಬೇಸ್ ಮೇಲೆ ಏನು ಜಾಬ್ ಇರಲಿ, ಸಂಘ ಕಲ್ಯಾಣ ಇರಲಿ, ಅದೇ ರೀತಿ ಈ ಉದ್ಯೋಗಕ್ಕೆ ಅವಕಾಶಗಳು ಸಿಗೋಂಥ ರೀತಿಯಲ್ಲಿ ನಮ್ಗೆ. ಯಾಕಂದರೆ ಇವಾಗ ಹಾಸ್ಟೆಲ್ಗಳು ಜಗದೀಶ್ ಹೇಳಿದ, ನಾವು MLA ಆದಾಗ ಸಹ ಒಂದು ಹಾಸ್ಟೆಲ್ ಇದ್ದಿದ್ದಲ್ಲ. ಇವಾಗ ನಮಗೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಕ್ಕಳು ಹೋಗಿ ಅಲ್ಲಿ ಶಾಲೆಗೆ ಅಂದರೆ 5 ಪಾಸಾಗಿ 6ನೇ ಕ್ಲಾಸಿಗೆ ಅಲ್ಲಿ ಮೊರಾರ್ಜಿ ದೇಸಾಯಿ ಹೋದರೆ ಅಲ್ಲಿನ ತಾಲೂಕು ಅಂದರೆ ಬಳ್ಳಾರಿ ಸಿಟಿ ಉದಾಹರಣೆ 80% ಮಕ್ಕಳು ಅಲ್ಲಿರೋಂಥ MLA ಹೇಳಿದ್ರೆ ಮಾತ್ರ ತಗೋಬಹುದು. 80%, 20% ಅದರ್. ಅಂದರೆ ನಮ್ಮ ಮಕ್ಕಳು ಓದೋದು ಭಾಳ ಕಡಿಮೆ, ಅವ್ರ ಜೊತೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಹಂಗಾಗಿ ತಾಲೂಕು MLA ಏನಿದೆಯಲ್ಲ ಅವರೇ ಸುಪ್ರೀಂ. ನಮ್ಮ ಇಡೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹಾಸ್ಟೆಲ್ ಇದ್ದಿದ್ದಲ್ಲ. ನಾವು ಇವಾಗ MLA ಆದಮೇಲೆ ಮೊರಾರ್ಜಿ ದೇಸಾಯಿ ಶಾಲೆ ಆಗಿದೆ, SC hostel ಆಗಿದೆ, ಇವಾಗ DTTC college ಆಗಿದೆ, ಅದೇ ರೀತಿ ಕುರುಗೋಡಿನ ಕೂಡ ಗಾಂಧಿ ತತ್ವ ಶಾಲೆ ಆಗಿದೆ. ಇಂಥ ಹೊಸ ಹೊಸವು ಎಲ್ಲವೂ ಕೂಡ ಹಾಸ್ಟೆಲ್ಗಳು ತರೋಂಥ ವ್ಯವಸ್ಥೆ ಇದೆ. ನಮ್ಮ SC hostel ಇವಾಗ ಅಲ್ಲೇ ನಮಗೆ 45 ವರ್ಷ 50 ವರ್ಷ ಇವಾಗ ಬಿಲ್ಡಿಂಗ್ ಬಿಡೋ ಹಂತದಲ್ಲಿದೆ. ಅದನ್ನು ಈಗ ಅಪ್ರೂವ್ ಮಾಡಿದ್ದಾರೆ. ಅದನ್ನು ಇಂಥವೆಲ್ಲ ಮಕ್ಕಳಿಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಸರ್ಕಾರದ ಗಮನಕ್ಕೆ ತಂದು ಆ ಮಿನಿಸ್ಟ್ರಿಗಳಿಗೆ ನಾವು ಭಾಳಷ್ಟು ಕನ್ವಿನ್ಸ್ ಮಾಡ್ತೀವಿ. ಅಂದರೆ ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟು ಅವೆಲ್ಲ ಕ್ಷೇತ್ರ ಅಂದರೆ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡಿರ್ತೀವಿ. ಆದರೂ ಕೂಡ ಸರ್ಕಾರಕ್ಕೆ ಇಂಥ ತಾಲೂಕುಗಳನ್ನ KKRDP ಅಂದರೆ ಕಲ್ಯಾಣ ಕರ್ನಾಟಕದಿಂದ ವಂಚಿತ ಆಗಿದೆ ತಾಲೂಕು, BMFCಯಿಂದ ವಂಚಿತ ಆಗಿದೆ, ಅದಾದಮೇಲೆ KMRCಯಿಂದ ವಂಚಿತ ಆಗಿದೆ. ಇವನ್ನೆಲ್ಲ ಬಿಟ್ಟು ಸ್ವಯಂ ಅಂದರೆ ನಾವು ಓನ್ ನಾಲೆಡ್ಜಿಂದ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಹಂಗಾಗಿ ಇದು ಕಾಂಟ್ರಾಕ್ಟ್ ಬೇಸ್ ಏನೈತಲ್ಲ, ಈ ಜಾಬ್ಗಳನ್ನ ಭಾಳಷ್ಟು ಅಂದರೆ ಇಡೀ ರಾಜ್ಯದಲ್ಲಿ ಇವತ್ತೇನು ಶೋಷಿತ ಸಮುದಾಯಗಳು ಏನಿದಾವಲ್ಲ ಅಂಥ ಮಕ್ಕಳು ಗುರುತಿಸಿ ಕೊಡೋಂಥ ನಿಟ್ಟಿನಲ್ಲಿ ತಾವು ಸರ್ಕಾರದ ಗಮನ ತರಬೇಕಂತ ಹೇಳಿ ನಾನು.